ಪುಟ್ಟಕ್ಕನ ಮಕ್ಕಳು ಬಯಲಾದ ರಾಧಾ ಸಂಚು. ನಂಜಮ್ಮನಿಗೆ ಪಾಠ ಕಲಿಸ್ತಾಳ ಸ್ನೇಹ. ಪುಟ್ಟಕ್ಕನ ಸದಾ ತನ್ನ ಮಕ್ಕಳ ಒಳಿತಿಗಾಗಿ ತನ್ನ ಜೀವ ಹಾಗೂ ಜೀವನವನ್ನು ಮುಡಿಪಾಗಿ ಇಟ್ಟಿದ್ದಾಳೆ. ಇದೀಗ ಸುಮಗೆ ಪೇರೆಂಟ್ಸ್ ಮೀಟಿಂಗ್ ಕಾಲೇಜಿನಲ್ಲಿ ಇರುತ್ತದೆ. ತಂದೆ ತಾಯಿಯನ್ನು ಕಾಲೇಜಿಗೆ ಕರೆದ ಮಕ್ಕಳ ಓದಿನ ಬಗ್ಗೆ ತಂದೆ ತಾಯಿಗೆ ತಿಳಿಸುತ್ತಾರೆ. ಇದಕ್ಕೆ ತಂದೆ ಹಾಗೂ ತಾಯಿ ಇಬ್ಬರು ಸುಮಾ ಕಾಲೇಜಿಗೆ ಕರೆದುಕೊಂಡು ಹೋಗುತ್ತಾಳೆ. ಕಾಲೇಜು ನೋಡಿದ ಪುಟ್ಟಕ್ಕ ಬಹಳ ಖುಷಿ ಪಡುತ್ತಾಳೆ. ಅಬ್ಬಾ, ಎಂಥ ಒಳ್ಳೆಯ ಕಾಲೇಜಿನಲ್ಲಿ ಮಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾಳೆ ಎಂದು ಬಹಳ ಖುಷಿ ಆಗುತ್ತದೆ. ಗೋಪಾಲ ಮಾತ್ರ ಸಹನಾ ಮನೆಯಲ್ಲಿಯೇ ಇರುವುದು ಅಲ್ವೇ ಎಂದು ಕೇಳಿಬರುತ್ತದೆ ಎಂದಾಗ ಸುಮ್ಮ ಮತ್ತು ತಂದೆಗೆ ತಿರುಗೇಟು ಕೊಡುತ್ತಾಳೆ. ಸಹನಾ ಅಕ್ಕನ ಮನೆ ಯಾಕೆ ಈಗ ಎಂದು ಹೇಳುತ್ತಿರುವಾಗ ಪುರುಷೋತ್ತಮ ಕೂಡ ತಂದೆಯ ಬಳಿ ಮಾತನಾಡಲು ಓಡಾಡಿ ಬರುತ್ತಾನೆ. ಇನ್ನು ಪುಟ್ಟಕ್ಕಗೆ ಬಹಳ ಆಯಾಸ ಆಗುತ್ತದೆ. ದೂರದ ಊರಿಗೆ ಪ್ರಯಾಣ ಮಾಡಿದ ಪುಟ್ಟಕ್ಕಗೆ ಕೊಂಚ ದಣಿವಾಗುತ್ತದೆ. ಇದನ್ನು ಅರಿತ ಗೋಪಾಲ ಆಕೆಗೆ ಸಮಾಧಾನ ಮಾಡುತ್ತಾನೆ. ಹಾಗೆ ಕುಡಿಯಲು ನೀರು ಕೊಡುತ್ತಾನೆ. ಬಳಿಕ ಬಾ ಪುಟ್ಟಮ್ಮಿ, ನಿನ್ನ ಕೈ ಹಿಡಿದುಕೊಂಡು ನಾನು ನಡೆಸುತ್ತೇನೆ ಎಂದು ಹೇಳಿ ಸುಮಾ ಕಾಲೇಜಿಗೆ ಕರೆದುಕೊಂಡು ಹೋಗುತ್ತಾಳೆ. ಇದನ್ನೆಲ್ಲ ವಿಡಿಯೋ ಮಾಡುತ್ತಾ ಇರ್ತಾಳೆ ಶಿವಾನಿ. ಶಿವಾನಿಗೆ ಸುಮಾ ಅಂದರೆ ಬಹಳ ಕೋಪ. ಅದಕ್ಕಾಗಿ ಏನು ಸೇಡು ತೀರಿಸಿಕೊಳ್ಳಲು ಏನೋ ಎನ್ನುವುದು ಆಕೆಗೆ ಇರುವುದು ಗೊಂದಲ. ಇನ್ನು ಸ್ನೇಹ ದೇವಸ್ಥಾನಕ್ಕೆ ಹೋಗಿ ಬಹಳ ಖುಷಿಯಿಂದ ಮನೆಗೆ ಬರುತ್ತಾಳೆ. ರಾಧಾ ಜೀವನ ಇದೀಗ ನನ್ನಿಂದ ಚೂರು ಚೂರು ಆಗಿ ಹೋಗಿದೆ ಎಂದು ಆಕೆಗೆ ನೋವು ಇರುತ್ತದೆ. ಅದಕ್ಕಾಗಿ ದೇವಸ್ಥಾನಕ್ಕೆ ತೆರಳಿ ಪೂಜೆ ಮಾಡಿಸುತ್ತಾಳೆ. ಪ್ರಸಾದ ಕೊಡಲು ರಾಧಾ ಎಲ್ಲಿದ್ದಾಳೆ ಎಂದು ಶಶಿಕಲಾ ಬಳಿ ಕೇಳುತ್ತಾ ಇರುತ್ತಾಳೆ. ರಾಧಾ ಹೆಸರಿನಲ್ಲಿ ಪೂಜೆ ಮಾಡಿದ ಸ್ನೇಹ ರಾಧಾ ರೂಮ್ನಲ್ಲಿ ಇದ್ದಾಳೆ ಯಾಕೆ ಎಂಬ ಪ್ರಶ್ನೆ ಕೂಡ ಶಶಿಕಲಾ ಕೇಳಿದಾಗ ಸ್ನೇಹ ಹೇಳುತ್ತಾಳೆ, ರಾಧನ ಹೆಸರಿನಲ್ಲಿ ಪೂಜೆ ಮಾಡಿಸಿ ಬಿಟ್ಟಿದ್ದೇನೆ, ಅವಳಿಗೆ ಪ್ರಸಾದ ಕೊಡಬೇಕು ಎಂದು ಹೇಳಿದಾಗ ರಾಧಾ ರೂಮ್ನಲ್ಲಿ ಇದ್ದಾಳೆ ಎಂದು ಹೇಳುತ್ತಾಳೆ. ಇದನ್ನು ರಾಧಾ ಮುಖಕ್ಕೆ ಫೇಸ್ ಮಾಸ್ಕ್ ಹಾಕಿರುತ್ತಾಳೆ. ಆ ವೇಳೆ ಸ್ನೇಹ ರಾಧಾ ರೂಮ್ಗೆ ಹೋದ ತಕ್ಷಣ ನಂಜಮ್ಮ ರಾಧಾಗೆ ಕಾಲ್ ಮಾಡುತ್ತಾಳೆ. ನಂಜಮ್ಮನ ಧ್ವನಿ ಕೇಳಿ ಸ್ನೇಹ ಶಾಕ್. ರಾಧಾ ತನ್ನ ಹತ್ತಿರ ಬಂದಿದ್ದು ಶಶಿಕಲಾ ಎಂದು ತಿಳಿದು ಅಮ್ಮ ಗಟ್ಟಿ ಧ್ವನಿಯಲ್ಲಿ ಇರು, ನಂಜಮ್ಮನಿಗೆ ಕರೆ ಮಾಡಿ ಇರಬೇಕು ಎಂದು ಹೇಳಿದಾಗ ಸ್ನೇಹಗೆ ಕೋಪ ಬರುತ್ತದೆ. ಹಾಗೆ ಆಕೆ ಏನು ಹೇಳಿದರೂ ಅದನ್ನೆಲ್ಲ ಮಾತನಾಡುತ್ತಾರೆ. ನಂಜಮ್ಮ ಅತ್ತ ಕಡೆಯಿಂದ ಏನಮ್ಮ ರಾಧಾ ಹೇಗಿದ್ದೀಯಾ, ನೀನು ನನಗೆ ಹೊಸ ವಿಚಾರ ಹೇಳಿದ್ದು ಯಾರಿಗೂ ಗೊತ್ತಿಲ್ಲ ತಾನೇ ಎಂದು ಕೇಳುತ್ತಾಳೆ. ಇದನ್ನೆಲ್ಲ ಕೇಳಿದ ರಾಧಾ ಹೇಳುತ್ತಾಳೆ, ನನ್ನ ಮೇಲೆ ಸ್ನೇಹಗೆ ಡೌಟ್ ಬಂದಿತ್ತು, ಆದರೆ ನಾನು ಅವತ್ತು ಕರೆದು ರಂಪ ಮಾಡಿಬಿಟ್ಟೆ, ಆದ ಕಾರಣ ಸ್ನೇಹಗೆ ನನ್ನ ಮೇಲೆ ಡೌಟ್ ಬಂದಿಲ್ಲ ಎನ್ನುತ್ತಾಳೆ. ರಾಧಾ ಮಾತಿಗೆ ಸೊಪ್ಪು ಹಾಕದ ನಂಜಮ್ಮ. ಆದರೆ ನಂಜಮ್ಮ ಸ್ನೇಹ ಬಹಳ ಡೇಂಜರ್, ಆಕೆಗೆ ಖಂಡಿತ ಈ ವಿಚಾರ ಎಲ್ಲ ತಿಳಿಯಬಹುದು, ನೀನು ಬಹಳ ಜಾಗ್ರತೆ ಹೋಗಿ ಎದುರುಗಡೆ ಹೊರಗಡೆಯಿಂದ ಶಶಿಕಲಾ ಅಮ್ಮ ರಾಧಾ ಎಂದು ಜೋರಾಗಿ ಕರೆಯುತ್ತಾರೆ. ರಾಧಾಗೆ ಶಾಕ್ ಆಗುತ್ತದೆ. ಅಮ್ಮ ಹೊರಗಡೆಯಿಂದ ಈಗ ಬಂದರೆ ನನ್ನ ರೂಮ್ ಒಳಗೆ ಇರುವವರು ಯಾರು ಎಂದು ಮುಖಕ್ಕೆ ಹಾಕಿದ್ದ ಮಾಸ್ಕ್ ತೆಗೆದು ನೋಡುತ್ತಾಳೆ. ಆಗ ಅಲ್ಲಿ ನಿಂತಿದ್ದ ಸ್ನೇಹ ನೋಡಿ ಕಕ್ಕಾಬಿಕ್ಕಿಯಾಗುತ್ತಾಳೆ. ನಂಜಮ್ಮ ಮಾತ್ರ ಸ್ನೇಹ ತರಾಟೆಗೆ ತೆಗೆದುಕೊಂಡು ಬಹಳ ಜೋರಾಗಿ ವಾರ್ನಿಂಗ್ ಮಾಡುತ್ತಾಳೆ. ಇವಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thanks for watching video.